ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಚೆನ್ನಾಗಿದೆ ಸುಧಾರಣೆ ಆಗ್ತಾ ಇದೆ ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ನಾನು ಡಾಕ್ಟರ್ ಕೇಳದೆ ಸುಧಾರಣೆ ಆಗಿದೆ ಅಂತಂದು ಅಲ್ಲಿ ಡಾಕ್ಟ್ರಿಗೆ ಸತ್ಯನಾರಾಯಣ ಅಂತೇಳಿ ಡಾಕ್ಟರ್ ಇದ್ದಾರೆ ಅವ್ರನ್ನ ಕೇಳಿದೆ ಅವ್ರು ಹೇಳಿದ್ರು ಈಗ ಸುಧಾರಣೆ ಆಗಿದೆ ಇನ್ನೆರಡು ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗ್ಬೋದು ಅಂತ ಹೇಳ್ತಾ ಇದ್ದರು ಪ್ರಿಯಾಂಕರಿಗೆ ಬರೆದಿರೋದು ನಿಜ ಅವರು ಬಿ ಜಿ ಆರ್ ಎಸ್ ಎಸ್ನವರು ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ

ಸಿ ಹೈಕಮಾಂಡ್ ಇಸ್ ಎನ್ ಹೈಕಮಾಂಡ್ ಸಿ ಹೈಕಮಾಂಡ್ ನಮ್ಮ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ ಈಗ ಶಾಸಕರ ಅಭಿಪ್ರಾಯ ಇಲ್ಲೇ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ ಬಹುಮತ ಇದ್ದರೆ ಮಾತ್ರ ಆಗೋದು ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ ಊಟ ಸ್ಪೆಷಲ್ ಏನಲ್ಲ ಮಾಮೂಲಿ ಊಟನೇ ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ಅದು ನಾರ್ಮಲ್ ಆಗೇ ಇರ್ತದೆ ಫುಡ್ಡು

ಈ ಸ್ಕೀಮ್ ಇದೆಯಲ್ಲ ಬಹಳ ಹಿಂದೆ ಮಾಡಿದ್ದರು ಕೇಂದ್ರ ಸರ್ಕಾರದ ಪ್ರಕಾರ ಮಾಡಿದೆ ಅಷ್ಟೇ ಕೇಂದ್ರ ಸರ್ಕಾರದವ್ರು ಮಾಡಿದ್ರಲ್ಲ ಪ್ರಕಾರ ಮಾಡಿದೆ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅಂತ ಗೊತ್ತಿಲ್ಲಪ್ಪ ನಾನು ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಹೋಗಿಲ್ಲ ವಿಕಾಸ್ ಅವರು ಈಗ ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಮತ್ತೆ ಲಾಲ್ಬಾಗ್ಗೂ ಹೋಗಿದ್ರು ಇವರು ಜೆ ಪಿ ಪಾರ್ಕು ಕೂಡ ಹೋಗಿದ್ರು ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು ಅವರು ವೇದಿಕೆ ನಿರ್ಮಾಣ ಮಾಡಿದ್ರು ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ ಇರಲಿಲ್ಲ ಅಂತ ಅವರು ಆಹ್ವಾನ ಇತ್ತು ನಂಗೆ ಗೊತ್ತಿಲ್ಲ ನನಗೆ ಇನ್ನು ತಿಳ್ಕೊತೀನಿ ನಾನು ಆರೋಪ ಮಾಡಿದ್ರು ಮುನಿರತ್ನ ಹೇಳಿದ್ದಾರೆ ಡಿಕೆ ಮಾಡಿಸಿದ್ರೆ ಸ್ಪಂದಿಸುವಂತ ಕೆಲಸ ಮಾಡಿದೀರಿ ಆದ್ರೆ ಯೋಜನೆಯನ್ನ ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ ದರ ನಿಗದಿ ಮಾಡಿದ್ರಿ ದರ ನಿಗದಿ ಮಾಡುವ ಮೂಲಕ ಸ್ಪಂದನೆ ಸಿಕ್ಕಿದೆ ಬಟ್ ಅದ್ ಎಷ್ಟು ಜಾಗೃತಿ

ಸರ್ಕಾರ ಅವ್ರನ್ನ ತಗಿದ್ದಲ್ಲ ಅವರಾಗೆ ರಾಜೀನಾಮೆ ಕೊಟ್ಟಿರೋದು ನೋಡೋಣ ಈಗ ಮುಂದಿನ ರೀಸಪಲ್ನಲ್ಲಿ ಅದನ್ನು